Jahangir, one of the important personality in Indian history. So ನೋಡ್ತಾ ಹೋಗೋಣ, ಇಲ್ಲಿ ಅಕ್ಬರ್ ಎಷ್ಟು ವರ್ಷ ಆಳಿದ? ಫಾರ್ಟಿ ನೈನ್ ಇಯರ್ಸ್ ಆಳಿದ. He ruled for forty nine years. Akbar ನೋಡ್ಕೊಳ್ಳಿ, ಫಾರ್ಟಿ ನೈನ್ ಇಯರ್ಸ್ ಆಳ್ತಾನೆ. ಅವ್ನ್ ನೆಕ್ಸ್ಟ್ ಅವ್ನ ಮಗ ಬರ್ತಾ ಹೋದ Jahangir, he ruled for twenty two years. So twenty two years ಇವ್ನ ಆಳ್ತಾ ಹೋಗ್ತಾನೆ. ಸೊ ಅಂದ್ರೆ ಇವನ್ ಈಗ ಆ ಯೋಚನೆ ಮಾಡಿ, ಅವ್ನ್ ಫಾರ್ಟಿ ನೈನ್ ಇಯರ್ಸ್ ಆದ್ಮೇಲೆ ಇವನ್ ಅಧಿಕಾರ ಅಲ್ಲೇ ಒಂದ್ ಸಿಕ್ಸ್ಟಿ ಏಯ್ಟಿ ಇಯರ್ಸ್ ಆಗಿರುತ್ತೆ. ಸೊ ಈಗ ಅಧಿಕಾರಕ್ಕೆ ಬಂದ ಇಷ್ಟೊತ್ತಿಗೆ ಅವ್ನ ಮಗ ತಿರುಗಿ ಬೀಳ್ತಾನೆ, ನನಗೆ ಅಧಿಕಾರ ಕೊಡು ಅಂತೇಳಿ. ಯಾರದು? ಖುಸ್ರು ಮಿರ್ಜಾ. ಅಲ್ಲೇ ಗಲಾಟೆ ಸ್ಟಾರ್ಟ್ ಆಗೋದು ಅಂತ ಹೇಳಿದ್ ನಿಮಗೆ ಅರ್ಜುನ್ ದೇವ್. ಅವ್ರು ನೋಡ್ತಾ ಹೋಗಿ, he ruled from sixteen zero five to sixteen twenty seven twenty seven that means twenty two years. His original name or birth name was Salim. ಏನಕ್ಕೆ ಇದನ್ನ ಹೆಸರಿಟ್ಟಿದ್ದ ಅಕ್ಬರು? ಶೇಖ್ ಸಲೀಂ ಚಿಸ್ತಿ ಇದ್ರಲ್ಲ ಅವ್ರ ಹೆಸರಿಗೋಸ್ಕರ. ಇವನ್ ತಾಯಿ ಯಾರು? ಅದೇ ನಮ್ಮ ಜೋಧಾಬಾಯಿ ಇದ್ಲಲ್ಲ, ಜೋಧಾಬಾಯಿನ ತಾಯಿ ಇವನಿಗೆ. ಓಕೆ, ಯಾರಿಗೆ? ಜಹಾಂಗೀರ್ಗೆ. ಜೋಧಾಬಾಯಿ ಮತ್ತು ಅಕ್ಬರ್. ಸೊ ಸೊ ಅವಳೇ ತಾಯಿ ಇವನಿಗೆ. ಸೊ ಇವನ್ ಯಾರು? ಇವನು ಜಹಾಂಗೀರ್ ಅಂತ, ಸಲೀಂ ಅಂತೇಳಿ. ಅಧಿಕಾರಕ್ಕೆ ಬಂದ್ಮೇಲೆ ಜಹಾಂಗೀರ್ ಅಂತ ಬಿರುದು ತಗೊಂಡ. After coming to the power he took the name called Jahangir. Jahangir ಅಂದ್ರೆ ಏನು? ಜಹಾನ್ಗೀರ್ ಅಂದ್ರೆ ಜಹಾನ್ ಅಂದ್ರೆ ಪ್ರಪಂಚ, ಜಹಾನ್ ಅಂದ್ರೆ ಏನು? ವರ್ಲ್ಡ್. ಜಹಾನ್ ಮೀನ್ಸ್ ಇದಾದ್ರೆ ಹೇಳಿದೀನಿ ನಿಮಗೆ ಅಲ್ವಾ, ಜಹಾನ್ ಅಂದ್ರೆ ವರ್ಲ್ಡ್. ಎಲ್ಲಿ ಹೇಳಿದೀನಿ ಇದನ್ನ? ಮಹಮ್ಮದ್ ಗೂರಿಯಲ್ಲಿ ಹೇಳಿದೀನಿ ಅಲ್ವಾ. ಎಲ್ಲಿ? ಜಹಾನ್ ಸೋಜ್ ಅಂತ ಬಿರುದಿತ್ತು ಅವನಿಗೆ ಅಂತೆ, ವರ್ಲ್ಡ್ ಬರ್ನರ್ ಅಂತ ಹೇಳಿ. ಗಿರ್ ಅಂದ್ರೆ ಏನು? ಗಿರ್ ಅಂದ್ರೆ ಕಾಂಕರರ್. ಗಿರ್ ಅಂದ್ರೆ ಕಾಂಕರರ್, ಅಂದ್ರೆ ಕಾಂಕರರ್ ಆಫ್ the world ಅಂತ, ಪ್ರಪಂಚವನ್ನು ಗೆದ್ದವನು ಯಾರು? ಜಹಾಂಗೀರ್. ಈ ಅರ್ಥ ಕಾನ್ಸೆಪ್ಟ್ ಇದು. ಜಹಾಂಗೀರ್ ಅಂದ್ರೆ ಪ್ರಪಂಚವನ್ನು ಗೆದ್ದವನು. ಹಾ ನೋಡ್ತಾ ಹೋಗಿ, he wrote his own biography called Tuzuk e Jahangiri in Persian language. ಇವನೊಂದು ಪಾಠ ಬರಿತಾ ಹೋದ, ಯಾವ್ದು ಬರಿತಾ ಹೋದ? ತುಜುಕಿ ಜಹಾಂಗೀರಿ. ಯಾವ ಭಾಷೆಯಲ್ಲಿ ಅದು? Persian language. ನೋಡ್ತಾ ಹೋಗಿ, ತುಜುಕ್ ಅಂದ್ರೆ ಏನ್ ಹೇಳಿದೆ ನಿಮಗೆ? ಮೆಮೊರೀಸ್, ನೆನಪುಗಳು, ಜಹಾಂಗೀರ್ನ ನೆನಪುಗಳು ಅಂತ ಹೇಳಿದೆ ನಿಮಗೆ. ತುಜುಕಿ ಬಾಬರಿ ಹೇಳ್ಬೇಕಾದ್ರೆ ಹೇಳಿದೆ ನಿಮಗೆ ಅಲ್ವಾ. ತುಜುಕ್ ಅಂದ್ರೆ ಮೆಮೊರೀಸ್. ಓಕೆ, ಸೊ ಜಹಾಂಗೀರಿ, ತುಜುಕಿ ಜಹಾಂಗೀರಿ ಅಂತ ಬರೀತಾ ಹೌದಾ. ಅಂಡ್ ಖುಸ್ರು ಖಾನ್ ಅಥವಾ Khusro Mirza, one of his in revolted against Jahangir, but ಇವನ್ ಸಪ್ರೆಸ್ ಮಾಡ್ತಾ ಹೋಗ್ತಾನೆ. ಯಾರು? ಅರ್ಜುನ್ ದೇವ್ ಹತ್ರ ಹೋಗಿದ್ದ ಅಂತ ಹೇಳಿದ್ವಲ್ಲ ಆ ಕಥೆಗಳು ಮತ್ತೆ ಇಲ್ಲಿ ಬರೋದಿಲ್ಲ ಅದನ್ನ, ಯಾಕೆ ಎರಡೆರಡು ಸರಿ ಬರೋದು ದಪ್ಪ ಆಗುತ್ತೆ, ಬುಕ್ ಇಷ್ಟ ದಪ್ಪ ಆಗ್ಬಿಡುತ್ತೆ. ಓಕೆ, ಹಾ ನೋಡ್ತಾ ಹೋಗಿ, for the welfare of the people, ಜನರ ಒಂದು ಒಳ್ಳೇದಕ್ಕೋಸ್ಕರ ಇವನೇನ್ ಮಾಡ್ತಾ ಹೋದ? He issued twelve ordinances, ಅಂದ್ರೆ ಜನರ ಒಳಿತಿಗಾಗಿ ಹನ್ನೆರಡು ಸುಗ್ರೀವಾಜ್ಞೆಗಳನ್ನು ತರ್ತಾ ಹೋಗ್ತಾನೆ. He issued twelve ordinances for the public welfare, ಜನರ ಒಳಿತಿಗಾಗಿ ಹನ್ನೆರಡು ಸುಗ್ರೀವಾಜ್ಞೆಗಳನ್ನು ತರ್ತಾ ಹೋದ. ಇದಕ್ಕೆ ಅಂತ ಕರಿತಾ ಹೋಗ್ತೀವಿ ನಾವು? ದಸ್ತೂರ್ ಉಲ್ ಅಮಲ್ ಅಂತ ಕರಿತೀವಿ. ಎಂತ ಕರಿತೀವಿ ಇದನ್ನ? Dastur ul Amal. Okay, twelve ordinances. ಅರೆ ಯಾವ್ಯಾವ್ದು? ಫಸ್ಟ್ ಒಂದು ನೋಡ್ತಾ ಹೋಗೋಣ. He prohibited liquor and tobacco.
ಟೊಬ್ಯಾಕೋ. ಬಟ್ ನಾವು ಲಿಕ್ಕರ್ ಜಾಸ್ತಿ ಯೂಸ್ ಮಾಡ್ತೀವಿ ಇಲ್ಲಿ. ಓಕೆ, ಅಂದ್ರೆ ಮದ್ಯಪಾನ ಮತ್ತು ತಂಬಾಕು, ತಂಬಾಕಿಲ್ಲ ನೋಟ್ಸ್ ಅಲ್ಲಿ, tobacco. He prohibited tobacco and liquor. So ಯಾಕೆ as per the Islam liquor is not allowed, ಅವ್ರು ಕುಡಿಯಂಗಿಲ್ಲ ಮದ್ಯಪಾನ. ಹಾಗಾಗಿ ಆದ್ರೆ ನೆನ್ಪಿಟ್ಕೊಳ್ಳಿ, ಇಲ್ಲಿ ಉಲ್ಟಾ ಇದೆ. ಇಲ್ಲಿ ಏನಂತಂದ್ರೆ ಅತ್ ಅತಿ ಹೆಚ್ಚು ಒಬ್ಬ ಕುಡುಕ ಯಾರು ಇವ್ರು ಇದ್ರಲ್ಲಿ ಅಂತ ಕೇಳಿದ್ರೆ ಇವನೇ. ಮದ್ಯ ವ್ಯಸನಿ ಯಾರು ಅಂತ ಕೇಳಿದ್ರೆ this fellow ಯಾರು? ಜಹಾಂಗೀರ್. ಹೇಗ್ ನೆನ್ಪಿಟ್ಕೊಳ್ತೀರಂದ್ರೆ ಇಡೀ ಊರ್ ತುಂಬಾ ಹೇಳ್ತಾನೆ ಯಾರು ಕುಡಿಯಂಗಿಲ್ಲ ಅಂತ, ಇವನೊಬ್ನೇ ಕುಡ್ಕ, ಇಪ್ಪತ್ನಾಲ್ಕು ಗಂಟೆ ಕುಡಿತಾ ಇರ್ತಾನೆ ಇವನು. ಏನ್ ಕಡಿಮೆ ಆಗ್ಬಿಟ್ರಿ ಇವನಿಗೆ, ಹಾಗಾಗಿ ಬ್ಯಾನ್ ಮಾಡ್ದೆ. ಈ ತರ ನೆನ್ಪಿಟ್ಕೊಳ್ಳಿ, ಓಕೆನಾ? ಮದ್ಯ ವ್ಯಸನಿ ಇವನು, liquor. But he prohibited for the people, ನೀವ್ ಯಾರು ಕುಡಿಯಂಗಿಲ್ಲ, ನಾನು ಒಬ್ನೇ ಕುಡ್ಕೊಂಡಿರ್ತೀನಿ ಅಂತ. This is a story. Next ನೋಡ್ತಾ ಹೋಗಿ, he released all political prisoners who were arrested by his father. ರಾಜಕೀಯ ಕೈದಿಗಳು ಇದ್ರು, ಯಾಕಂದ್ರೆ ಧರ್ಮ ಧರ್ಮ ತುಂಬಾ ಜನ ಅರೆಸ್ಟ್ ಮಾಡಿದ್ನಲ್ಲ, ಅವ್ರನ್ನೆಲ್ಲ ರಿಲೀಸ್ ಮಾಡ್ತಾ ಹೋದ. ಆಯ್ತಪ್ಪ, ನಮ್ಮ ಅಪ್ಪ ಏನೋ ನಿಮ್ನ ಅರೆಸ್ಟ್ ಮಾಡಿದ್ರೆ ಇಟ್ಕೊಳ್ಳಿ ನೀವೆಲ್ಲ ಹೋಗಿ ಅಂತ. Release all. Second one. Third one ನೋಡ್ತಾ ಹೋಗಿ, he instructed to build mosque, hospitals and wells. ಏನ್ ಮಾಡ್ತಾ ಹೋದ? ಆಸ್ಪತ್ರೆ ಕಟ್ಲಿಕ್ಕೆ ಹೇಳ್ತಾ ಹೋದ, ಬಾವಿಗಳನ್ನ ಕಟ್ಲಿಕ್ಕೆ ಹೇಳ್ತಾ ಹೋದ, ಮಸೀದಿಗಳನ್ನ ಕಟ್ಲಿಕ್ಕೆ ಹೇಳ್ತಾ ಹೋದ ಜನರಿಗೋಸ್ಕರ. ನೆಕ್ಸ್ಟ್ ನೋಡ್ತಾ ಹೋಗಿ, prohibited forceful confiscation of peasants land by zamindars. ಜಮೀನ್ದಾರ್ಗಳು ಬಲವಂತವಾಗಿ ರೈತರಿಂದ ಭೂಮಿ ಕಿತ್ತೋಳಾಗಿಲ್ಲ ಅಂತ. ಸೊ ಅದನ್ನ ಹೇಳ್ತಾ ಹೋದ, ಫೋರ್ಸ್ಫುಲ್ ಕಾನ್ಫಿಸ್ಕೇಶನ್ ಅದು ಮಾಡೋಂಗಿಲ್ಲ ಅಂತ, ವಶಪಡಿಸ್ಕೊಳ್ಳೋಂಗಿಲ್ಲ ಅಂತ ತರ್ತಾರೆ. ಎಷ್ಟಾಯ್ತು ಅಲ್ಲಿಗೆ? ನಾಲ್ಕು ದಸ್ತೂರ್ ಉಲ್ ಅಮಲ್ ಆಯ್ತು. ನೆಕ್ಸ್ಟ್ ನೋಡ್ತಾ ಹೋಗಿ, if the deceased couple ಅಂತ ಅಂದ್ರೆ, ಈಗ ಒಂದು ಫ್ಯಾಮಿಲಿ, ಆ ಗಂಡ ಹೆಂಡತಿ ಇಬ್ರು ಇರ್ತಾರೆ, ಕಪಲ್ ಇರ್ತಾರೆ, ಅವ್ರಿಗೆ ಮಕ್ಳು ಇರೋದಿಲ್ಲ, ಬಟ್ ಅವ್ರಿಗೆ ಊರ್ ತುಂಬಾ ಆಸ್ತಿ ಇರುತ್ತೆ. ಈಗ ಏನ್ ಮಾಡ್ಬೇಕು? ಅವ್ರಿಬ್ರು ತೀರ್ಕೊಂಡ್ರು, ಈಗ ಅವ್ರಿಬ್ರು ತೀರ್ಕೊಂಡ್ರು, if they don't have the children, ಮಕ್ಳಿಲ್ಲ ಅಂದ್ರೆ ಏನಾಗ್ಬೇಕು? ಆ ಆಸ್ತಿ, ಆ ಆಸ್ತಿನ ಯಾರು ವಶಪಡಿಸ್ಕೊಳ್ತಾರೆ ಅಂದ್ರೆ it will be taken over by the state. ರಾಜ್ಯ ವಶಪಡಿಸ್ಕೊಳ್ಳುತ್ತಾ, ವಶಪಡಿಸ್ಕೊಂಡು ರಾಜ ಯೂಸ್ ಮಾಡಂಗಿಲ್ಲ. ಅದನ್ನ ಏನ್ ಮಾಡ್ತಾ ಹೋಗುತ್ತೆ, ಅದರಿಂದ ಏನ್ ರೆವೆನ್ಯೂ ಜನರೇಟ್ ಆಗುತ್ತಲ್ಲ ಆ ಲ್ಯಾಂಡ್ ಇಂದ ಅಥವಾ ಪ್ರಾಪರ್ಟಿಯಿಂದ, ಅದನ್ನ ಜನರಿಗೋಸ್ಕರ ಯೂಸ್ ಮಾಡುವಂಥದ್ದು. ಅದನ್ನೆಲ್ಲ ಹೇಳ್ತಾ ಹೋಗ್ತಾರೆ. If the deceased couple don't have any children, then their property will be acquired after their death. Before their death ಅಲ್ಲ ಮತ್ತೆ, after their death their property will be acquired or transferred by the uh, transferred to the state, and the revenue or the profit earned by these properties will be spent for the welfare of the people. ಅದೇ ರಸ್ತೆ ಕಟ್ಟಲಿಕ್ಕೆ, ಅದಕ್ಕೆ ಇದಕ್ಕೆ. ನೆಕ್ಸ್ಟ್ ನೋಡ್ತಾ ಹೋಗಿ, he built hospitals for humans as well as animals and appointed doctors. Doctors ಅಂದ್ರೆ ಹಕೀಮ್ ಅಂದ್ರೆ ಡಾಕ್ಟರ್ ಅಂತ ಅರ್ಥ, ಹಕೀಮ್ ಅಂತ ಕರೀತಾರ ಅವ್ರು. ಓಕೆ, ಹಕೀಮ್ ಅಂದ್ರೆ ಡಾಕ್ಟರ್ ಮಾಡುವಂಥದ್ದು. ನೆಕ್ಸ್ಟ್ ನೋಡ್ತಾ ಹೋಗಿ, prohibited animal killing on Thursday and Sunday. Thursday ಮತ್ತೆ ಸಂಡೇ ಯಾವ ಕಾರಣಕ್ಕೂ ಸಾಯಿಸಂಗಿಲ್ಲ ಪ್ರಾಣಿಗಳನ್ನ. ಏನಕ್ಕೆ ಅಂತಂದ್ರೆ ಸಂಡೇ ಅವ್ರ ತಂದೆ ಹೇಳಿದ್ನಲ್ಲ ರೆಸ್ಪೆಕ್ಟ್ಫುಲ್ ಡೇ ಅಂತೇಳಿ, because he had a lot of respect on his father, ಅದಕ್ಕೋಸ್ಕರ. ಥರ್ಸ್ಡೇ ಏನಕ್ಕೆ ಅಂದ್ರೆ because ಅವ್ರ ಅಪ್ಪನ ಅನ್ಕೊಂಡು ಇವನು ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟಿದ್ದ, ಅವ್ರ ತಾಯಿ ಬೇರೆ ಹೇಳಿ ಅವಳು ಬೇರೆ ಹಿಂದೂ ಆಗಿದ್ಲಲ್ಲ ಸ್ವಲ್ಪ ಸ್ವಲ್ಪ. ಸೊ ಅದಕ್ಕೆ ಏನ್ ಮಾಡ್ತಾನೆ, on his it was his coronation day, ಅಂದ್ರೆ ಪಟ್ಟಾಭಿಷೇಕವಾದ ದಿನ ಅದು.
ಕೊರೋನೇಷನ್ ಡೇ ಅಂದ್ರೆ ಪಟ್ಟಾಭಿಷೇಕ ಆಗಿತ್ತು ಅವನಿಗೆ. ಹಾಗಾಗಿ ಒಂದು ಅವ್ರ ಫಾದರ್ ಫಾಲೋ ಮಾಡ್ತಾ ಹೋದ ಅಕ್ಬರ್ ಡೇ ಇದು, ಇದು ಒಂದು ಕೊರೋನೇಷನ್ ಸೆರೆಮನಿ ಅಥವಾ ಕೊರೋನೇಷನ್ ಅಂತ ಏನ್ ಕರಿತಾ ಹೋಗ್ತೀವಿ, that is ಪಟ್ಟಾಭಿಷೇಕ ಆಗಿತ್ತು. ಹಾಗ ಅವತ್ತು ಎರಡು ದಿವಸ ಯಾರು ತಿನ್ನಂಗಿಲ್ಲ non veg. This is story. Next ನೋಡ್ತಾ ಹೋಗಿ, he declared Sunday as holiday and respectful day. ಅಂದ್ರೆ ಅವ್ರ ಫಾದರ್ ನಮ್ ಫಾಲೋ ಮಾಡ್ತಾ ಹೋದ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗಿ, land granted to the religious and charitable institutions were allowed to remain with them. ಅಂದ್ರೆ ಇವರಪ್ಪ ಏನ್ ಮಾಡಿದ್ದ, ಕಿತ್ಕೊಂಡಿದ್ನಲ್ಲ ಈ ಉಲೇಮಗಳಿಗೆ ಕೊಡಿ. ಚಾರಿಟೇಬಲ್ ಇನ್ಸ್ಟಿಟ್ಯೂಷನ್ ಅಥವಾ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ ಅಂದ್ರೆ ಯಾವುದು? ಇವು ಮಸೀದಿಗಳಿಗೆ ದರ್ಗಾಗಳಿಗೆ ಕೊಟ್ಟಿದ್ದ, ಯಾರ ಕೈಲಿತ್ತದು? ಉಲೇಮಗಳ ಕೈ ಇತ್ತು. ಅವ್ರು ತಿರುಗಿ ಬಿದ್ದಾಗ ಅವ್ರೆಲ್ಲ ಕಿತ್ಕೊಂಡ ಅಂತ ಹೇಳಿದ್ದ ನಿಮಗೆ. ಅದನ್ನ ಏನ್ ಮಾಡ್ತದ, ಮತ್ತೆ ಅವ್ರಿಗೆ ವಾಪಸ್ ಕೊಟ್ಟ. ನೋಡಪ್ಪ, ನಮ್ಮಪ್ಪ ಅಂತ ಕಿತ್ಕೊಂಡಿದ್ದ, I'm going to give it back to you people ಅಂತ. ಸೊ ಅದನ್ನ ಮಾಡ್ತಾ ಹೋದ. ಯಾರು ಮಾಡ್ತಾ ಹೋದ್ರಲ್ಲಿ? ಜಹಾಂಗೀರ್. ನೆಕ್ಸ್ಟ್ ನೋಡ್ತಾ ಹೋಗಿ, tenth, he retained and continued all mansabdars in their position who were appointed by his father and gave promotion on the basis of merit ಅಂತ. ಇದು ಇನ್ನಾಗಿದೆ, ಇದು ಆನ್ the basis ಆಗ್ಬೇಕಾಯ್ತು, promotion on the basis of merit ಅಂತ ಅಂದ್ರೆ. ಸೊ ಇಲ್ಲಿ ಏನಾಗ್ತಾವ, ಇಲ್ಲಿ ನಾಲ್ಕು ತರ ಮನ್ಸಬ್ದಾರ್ ಬರ್ತಾರೆ. ಓಕೆ, ಅದು ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಇದ್ರಲ್ಲಿ ಒಂದ್ ತರ ಮನ್ಸಬ್ದಾರ್ ಬರ್ತಾರ, ತನ್ಖಾ ಮನ್ಸಬ್ದಾರ್ ಅಂತ. ಈ ಮನ್ಸಬ್ದಾರ್ ಅಂತ ಜಾಗೀರ್ದಾರ್ ಅಂತ ಏನ್ ಕರಿತೀವಿ ಇವ್ರು, ತನ್ಖಾ ಜಾಗೀರ್ದಾರ್ ಅಥವಾ ಮನ್ಸಬ್ದಾರ್. ಫಾರ್ ಎಕ್ಸಾಂಪಲ್, ನಮ್ಮ ಶಿವಾಜಿಯ ಮಗ ಸಾಂಬಾಜಿ ಅಂತ ಏನ್ ಕರಿತೀವಿ, ಇವ್ರು ತನ್ಖಾ ಮನ್ಸಬ್ದಾರ್ ಆಗಿದ್ರು ಔರಂಗಜೇಬ್ ಕಾಲದಲ್ಲಿ. ಓಕೆ, ಅದು ಬಂದ ನೆಕ್ಸ್ಟ್ ಬಂದ ನೋಡ್ತಾ ಹೋಗೋಣ. ಈ ತನ್ಖಾ ಮನ್ಸಬ್ದಾರ್ಗಳನ್ನ ಯಾವ ಏನ್ ಮಾಡ್ತಾರಂದ್ರೆ, ಒಬ್ಬೊಬ್ಬ ಮುಘಲ್ ಎಂಪರರ್ ಬಂದಾಗ ಅವ್ರಿಗೆ ಇಷ್ಟ ಬಂದ ಚೇಂಜ್ ಮಾಡ್ತಾರೆ. ಆದ್ರೆ ವತನ್ ಜಾಗೀರ್ದಾರ್ ಚೇಂಜ್ ಮಾಡಂಗಿಲ್ಲ, ಅವ್ರಿಗೆ ಅಧಿಕಾರ ಇಲ್ಲ. ಅಂದ್ರೆ ಮನ್ಸಬ್ದಾರ್ ಕೆಲವೊಬ್ರನ್ನ ತಮಗೆ ಬೇಕ್, ಈಗ ಒಬ್ಬ ರಾಜ ಬಂದ ಒಬ್ರನ್ನ ಕಿತ್ ಬಿಸಾಕಿ ತನಗ್ ಬೇಕಾದ್ರೆ ತಂದು ಕೂರ್ಸ್ಕೊಳ್ತಾನೆ, ಮತ್ತೆ ಅವ್ರಿಗೆ ಪ್ರಮೋಷನ್ ಕೊಡ್ತಾನೆ. ಬಟ್ ಇವನೇನ್ ಮಾಡ್ತಾ ಹೋದ, ತಾನು ಅಧಿಕಾರಕ್ಕೆ ಬಂದಾಗ ಅವ್ರ ಅಪ್ಪ ಅಪಾಯಿಂಟ್ ಮಾಡಿದ ಕೆಲವು ತನ್ಖಾ ಮನ್ಸಬ್ದಾರ್, ಎಲ್ಲರನ್ನಲ್ಲ, ಬರೇ ಮನ್ಸಬ್ದಾರ್ ಅಂತ ಬರ್ದೀನಿ, ಇನ್ ಅದ್ರೊಳಗೆ ಯಾರು ಅಂತ ಕೇಳಿ ತನ್ಖಾ ಅಂತ ಕರಿತೀವಿ, ತನ್ಖಾ ಜಾಗೀರ್ದಾರ್ ಅಂತ. ಸೊ ಇವ್ರನ್ನ ಆಕ್ಚುಲಿ ತನಗೆ ಇಷ್ಟ ಬಂದ ತಂದು ಕೂರ್ಸ್ಕೊಬೇಕಾಗಿತ್ತು, ಬಟ್ ಅವ್ನು ತಂದು ಕೂರಿಸ್ಲಿಲ್ಲ. ಅವ್ರ ಅಪ್ಪ ಯಾರು ಅಪಾಯಿಂಟ್ ಮಾಡಿದ್ನಲ್ಲ, ನೀವೇ ಕಂಟಿನ್ಯೂ ಆಗಿ ಅಂತ ಹೇಳ್ತಾ ಹೋದ. ಮತ್ತೆ ಅವರಿಗೆ on the basis of their merit he gave the promotion. This is one. Next ನೋಡ್ತಾ ಹೋಗಿ, eleventh, abolish tagma and Mirwali tax. ಇವೇ ತೆರಿಗೆಗಳನ್ನು ನಿಷೇಧ ಮಾಡ್ದ. ಯಾವ್ದಿದೆ ಅಂದ್ರೆ, these were imposed or collected by the mansabdars for the personal expenditure from the people. ಜನರಿಂದ ಏನ್ ಮಾಡೋರು ಮನ್ಸಬ್ದಾರ್ಗಳು ಈ ತೆರಿಗೆನ, these were collected by the mansabdars, not by the king. Mansabdars ಇದನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ರು. ಯಾರಿಂದ ಕಲೆಕ್ಟ್ ಮಾಡ್ತಾ ಇದ್ರು? From the people. ಏನಕ್ಕೋಸ್ಕರ? ಫಾರ್ the personal expenditure, ತಮ್ಮ ವೈಯಕ್ತಿಕ ಖರ್ಚಿಗಾಗಿ ಅಥವಾ ತಮ್ಮ ವೈಯಕ್ತಿಕ ವೆಚ್ಚಕ್ಕಾಗಿ ಜನರಿಂದ ಮನ್ಸಬ್ದಾರ್ಗಳು ಈ ತೆರಿಗೆ ಸಂಗ್ರಹ ಮಾಡ್ತಾ ಇದ್ರು. ಅದನ್ನ ನಿಷೇಧ ಮಾಡ್ದ, you should not collect it ಅಂತೇಳಿ. ನೆಕ್ಸ್ಟ್ ನೋಡ್ತಾ ಹೋಗಿ, he tied a justice bell called Zanjeer e Adil for delivering the justice. ನ್ಯಾಯವನ್ನು ಕೊಡ್ಲಿಕ್ಕೋಸ್ಕರ ನ್ಯಾಯದ ಗಂಟೆಯನ್ನ ಕಟ್ತಾ ಹೋದ. ಯಾರ್ ಬೇಕಾ ಬಂದ್ಬಿಟ್ಟು ಆ ಗಂಟೆ ಬಡಿದ್ರೆ ಅವ್ನ್ ಬರ್ತಿದ್ದ ಹೊರಗಡೆಗೆ ಅಂತ ಬಂದ್ಬಿಟ್ಟು ನ್ಯಾಯವನ್ನ ಕೊಡ್ತಾ ಇದ್ದ ಅಂತ. ಅದಕ್ಕೆ ನೋಡ್ಕೊಳ್ಳಿ, ಅದಿಲ್ ಅಂದ್ರೆ ನ್ಯಾಯ ಅಂತ ಹೇಳಿದ್ ನಿಮಗೆ.
ಅಲ್ವಾ? ಅದಿಲ ನ್ಯಾಯ ಅಂತ, ಸರಾಯಿ ಅದಿಲ್ ಅಂತೇಳಿ ಹೇಳಿದೆ ನಿಮಗೆ. ಯಾರ ಕಾಲದಲ್ಲಿ ಹೇಳಿದೆ ನಿಮಗೆ ಅದನ್ನ? ನಮ್ಮ ಇವನ್ ಬಂದಾಗ ಅಲ್ಲಾವುದ್ದೀನ್ ಖಿಲ್ಜಿ ಕಾಲದಲ್ಲಿ ನ್ಯಾಯ ಬೆಲೆ ಅಂಗಡಿಗಳು ಅಂತ ಹೇಳಿದ್ದೆ. ಸರಾಯ್ ಅದಿಲ್, ಅದಿಲ್ ಅಂದ್ರೆ ಜಸ್ಟಿಸ್, ಅದಕ್ಕೆ ಅದಾಲತ್ ಅಂತ ಕರಿತೀವಿ. ಜಂಜೀರ್ ಅಂದ್ರೆ ಗಂಟೆ, ಅಂದ್ರೆ that is bell. Okay, justice bell ಅಂತ ಕರಿತಾ ಹೋಗ್ತೀವಿ, ಜಸ್ಟಿಸ್ ಬೆಲ್. ಸೊ ಇದನ್ನ ಕಟ್ತಾ ಹೋಗ್ತೀವಿ. ಜಂಜೀರ್ ಅಂದ್ರೆ ಗಂಟೆ, that is bell ಅಂತ ಕರಿತೀವಿ. ಅದಿಲ್ ಅಂದ್ರೆ ನ್ಯಾಯ, ಜಸ್ಟಿಸ್ ಬೆಲ್ ನ ಕಟ್ತಾ ಹೋದ. So these were the twelve. ಏನ್ ಮಾಡ್ತಾ ಹೋದ ಈಗ ಅವನು? He issued the ordinance. ಇದಕ್ಕೆ ಅಂತ ಕರಿತೀವಿ ಇವಕ್ಕೆ ದಸ್ತೂರ್ ಉಲ್ ಅಮಲ್. ಬರ್ಕೊಂಡಿದ್ರಲ್ವಾ, ಅದಾಗ್ಲೇ ಇದೆ ನೋಟ್ಸ್ ಅಲ್ಲಿ. Next, two British ambassadors visited his court to take the permission to start a trade in India. ಭಾರತದ ಬ್ರಿಟಿಷ್ ಇಬ್ರು ಬರ್ತಾ ಹೋಗ್ತಾರ ಇಲ್ಲಿಗೆ. ಸೊ ಯಾರೇ ಬರ್ತಾ ಹೋದ್ರು ಅಂತಂದ್ರೆ Captain Hawkins came to India in the year sixteen zero eight to sixteen eleven and Sir Thomas Roe visited India to his court from sixteen fifteen to sixteen nineteen. So ಇಬ್ರು ಬರ್ತಾ ಹೋಗ್ತಾರೆ. Upon these two people's request, Jahangir ಏನ್ ಮಾಡ್ತಾ ಹೋದ, he gave exemption, relaxation taxes and also gave permission to carry out the trade. ಯಾರಿಗೆ? ಬ್ರಿಟಿಷರ್ಸ್, ನೀವು ವ್ಯಾಪಾರ ಮಾಡಿ ಅಂತ ಹೇಳಿ ಪರ್ಮಿಷನ್ ಕೊಟ್ಟ. ಬಟ್ ಆದ್ರೆ ಕ್ವಶನ್ ಯಾವ ರೀತಿ ಬರ್ಬೋದು ಅಂತ ಇದು ಕೇಳಿ ಆಗಿದೆ ಇದನ್ನೆಲ್ಲ. ಬಟ್ ಸ್ಟಿಲ್ ಯಾಕೆ ಹಾಕಿನ್ಸ್ ನ ಕಳ್ಸಿದ್ರು? ಫಸ್ಟ್ ಯಾಕೆ ಹಾಕಿನ್ಸ್ ಕಳ್ಸಿದ್ರು? Why the British sent Hawkins? That is East India Company Hawkins ನ ಯಾಕೆ ಕಳಿಸ್? Why Hawkins? Because they want the permission to trade near Surat. Surat ಹತ್ರ ಅವರಿಗೆ ವ್ಯಾಪಾರ ಮಾಡ್ಲಿಕ್ಕೆ ಪರ್ಮಿಷನ್ ಬೇಕಾಗಿತ್ತು. ಯಾಕೆ Hawkins? Why not Thomas Roe? ಇವನ್ ಯಾಕೆ ಕಳಿಸ್ಲಿಲ್ಲ? ಯಾಕೆ ಹಾಕಿನ್ಸ್ ನ ಪ್ರಿಫರ್ ಮಾಡ್ತಾರೆ? Because he knows the Persian language. ಅವನಿಗೆ ಪರ್ಷಿಯನ್ ಭಾಷೆ ಬರ್ತಾ ಇತ್ತು. ಸಿಂಪಲ್ ಕಾನ್ಸೆಪ್ಟ್ ಒಂದು. ಇವನ್ ಯಾವ ಲೆವೆಲ್ಗೆ ಅವನಿಗೆ ಇಂಪ್ರೆಸ್ ಮಾಡ್ತಾನೆ ಜಹಾಂಗೀರ್ನ ಅಂತಂದ್ರೆ ಈ ವ್ಯಕ್ತಿ ಹಾಕಿನ್ಸ್. ಸೊ ಇಲ್ಲಿ ಬಂದ್ಬಿಟ್ಟು ಕೆಲವೊಂದ್ ಹತ್ರ ಪೋರ್ಚುಗೀಸ್ ಸೋಲಿಸ್ತಾ ಹೋಗ್ತಾನೆ. He was very happy with that. Next ಏನ್ ಮಾಡ್ತಾ ಹೋದ ಅಂತಂದ್ರೆ, ಸೊ he became ಅವನ ಮನ್ಸಬ್ದ, ಇವನ್ನ ಮನ್ಸಬ್ದಾರಾಗ ಅಪಾಯಿಂಟ್ ಮಾಡಿದ್ದ ಅವನ್ನ. He was appointed as Mansabdar with the rank of three thousand by three thousand ಅಂತ. ಇದನ್ನ ಹೇಳ್ತಾ ಹೋಗ್ತೀನಿ, three thousand by three thousand ಏನು ಅಂತೇಳಿ. The rank of three thousand by three thousand ಯಾರನ್ನ? Hawkins. Hawkins was appointed as a Mansabdar by Jahangir. Okay, so but ಇವನು ಮೂರ್ ಸಾವಿರ ರೂಪಾಯಿ ಸಂಬಳ ಅವನಿಗೆ, ಅರ್ಥ. ಓಕೆ, ಮೂರ್ ಸಾವಿರ ರೂಪಾಯಿ ರ್ಯಾಂಕ್ ಅದು. ಸೊ ಅಷ್ಟು ಕೊಟ್ಟು, ಬಟ್ ಒಂದ್ ರೂಪಾಯಿ ಯೂಸ್ ಇಸ್ಕೊಳಲ್ಲ ಅವನ ಹತ್ರ. ನಿನ್ ರ್ಯಾಂಕ್ ಕೊಟ್ಟರು ಸಹಿತ ಇಸ್ಕೊಳಲ್ಲ, ಸುಮ್ಮನೆ ಹೆಸರಿಗೆ ಅಷ್ಟೇ ರ್ಯಾಂಕ್ ಅದು. ಅವ್ನ ಮುಖ್ಯ ಗುರಿ ಏನಾಗಿತ್ತು, ಮೇನ್ ಏಮ್ ಗೋಲ್ ಏನಾಗಿತ್ತು, ಟ್ರೇಡಿಗೆ ಪರ್ಮಿಷನ್ ತಗೊಬೇಕಾಗಿತ್ತು. ಹಾಗೆ ಪರ್ಮಿಷನ್ ತಗೊಳ್ತಾನೆ ಪರ್ಷಿಯನ್ ಭಾಷೆ ಇಲ್ಲಿ ಬಂದ್ಬಿಟ್ಟು ಹಾಕಿನ್ಸ್. ಬಟ್ ಇಲ್ಲಿ ಸೂರತ್ ಅಲ್ಲಿ ವ್ಯಾಪಾರ ಮಾಡಿ ಪರ್ಮಿಷನ್ ಕೊಟ್ಟ, ಬಟ್ ಆದ್ರೆ ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಅವರು ಟ್ರೇಡ್ ಸೆಂಟರ್ ಓಪನ್ ಮಾಡ್ಲಿಕ್ಕೆ ಆಗಲ್ಲ ಇಲ್ಲಿ ಸೂರತ್ ಅಲ್ಲಿ, because of the oppose oppose from the Portuguese. ಹಾಗಾಗಿ ನೆಕ್ಸ್ಟ್ ಹಾಕಿನ್ಸ್ ಥಾಮಸ್ ರೋ ಬಂದ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡ್ತಾ ಹೋದ ಸೂರತ್ ಅಲ್ಲಿ ಟ್ರೇಡ್. ಅದು ಮಾಡರ್ನ್ ಇಂಡಿಯಾ. ಮತ್ತೆ ನಿಮಗೆ ಹೇಳ್ತಾರೆ ಇವ್ನ ಯಾಕೆ ಮಾಡ್ಲಿಲ್ಲ, ಇವ್ನ ಯಾಕೆ ಮಾಡ್ಲಿಲ್ಲ, that is modern India. Simple ಆಗಿದೆ ಕಾನ್ಸೆಪ್ಟ್ ಇದು. ಇವರಿಬ್ರು ಬರ್ತಾ ಹೋದ್ರು. So who among the following Britisher was a Mansabdar in the court of Jahangir ಅಂತ ಕೇಳಿದ್ರೆ ಯಾರದು?
Thomas Hawkins he was one of the Mansabdar. ಇವನೊಬ್ಬ ಮನ್ಸಬ್ದಾರ್ ಆಗಿದ್ದ. ಓಕೆ, ಸೊ ಇಷ್ಟು ನೆನ್ಪಿಟ್ಕೊಳ್ಳಿ. ಇದಾದ್ಮೇಲೆ ಬರ್ತಾ ಹೋಗ್ತೀವಿ. ಸೊ ಇವನ್ ವ್ಯಕ್ತಿ ನೆನ್ಪಿಟ್ಕೊಳ್ಳಿ, ಇವನ್ ಯಾವುದೇ ಯುದ್ಧ ಗಿದ್ದ ಎಲ್ಲ ಇಲ್ಲ, ಜಾಸ್ತಿ ಇಲ್ಲ ಇವನ್ದು, ಇವನ್ದೇನ್ ಜಾಸ್ತಿ ಇಲ್ಲ. ಸೊ ಇಲ್ಲಿ ಬಟ್ ಇವನ ಇಪ್ಪತ್ನಾಲ್ಕು ಗಂಟೆ ಎಣ್ಣೆ ಹೊಡ್ಕೊಂಡ್ ಬಿದ್ರೆ ಯಾರಿಂದ ರೂಲ್ ಮಾಡ್ತಾನೆ ಇವ್ನು? ಹಾಗೆ ಇವನ್ ಹೆಸರಲ್ಲಿ ಯಾರು ಆಳ್ತಾ ಹೋಗ್ತಾರೆ ಈಗ? ಅವ್ನ ಹೆಂಡತಿ ಆಳ್ತಾ ಹೋಗ್ತಾಳೆ, that is Noor Jahan ಅಥವಾ Mehrunnisa. She is one of the important lady. So Noor Jahan ಅಂತ ಕರೀತಾ ಹೋಗ್ತೀವಿ. ನೋಡ್ತಾ ಹೋಗಿ ನೂರ್ ಜಹಾನ್ ಅಥವಾ ಮೆಹರುನ್ನಿಸಾ. ಸೊ ಇಲ್ಲಿ ನೋಡ್ತಾ ಇವಳು ನಿಜವಾದ ಹೆಸರು, ಅವಳ ನಿಜವಾದ ಹೆಸರು ಗೊತ್ತಾ? ಮೆಹರುನ್ನಿಸಾ ಅಂತ. ಯಾವಾಗ ಮದ್ವೆ ಆದ್ಲೋ ಅವಳಿ ನೂರ್ ಜಹಾನ್ ಅಂತ ಕರೀತಾ ಹೋಗ್ತಾರೆ, ನೂರ್ ಜಹಾನ್ ಅಂತೇಳಿ. ಸೊ ಜಹಾಂಗೀರ ಕೊಟ್ಟಿದ್ದದ್ನ. ಜಹಾನ್ ಅಂದ್ರೆ ಏನು? ಪ್ರಪಂಚ, ವರ್ಲ್ಡ್. ನೂರ್ ಅಂದ್ರೆ ಏನು? ಬ್ಯೂಟಿ ಅಥವಾ ಲೈಟ್. ಅಂದ್ರೆ ಪ್ರಪಂಚದ ಬೆಳಕು ಅಥವಾ ಪ್ರಪಂಚಕ್ಕೆ ಅತ್ಯಂತ ಸುಂದರವಾದ ಹೆಣ್ಣು ಮಗಳು, ಬ್ಯೂಟಿ ಆಫ್ the world ಅಂತ. ಅಷ್ಟ್ ಚೆನ್ನಾಗಿದ್ಲು ನೋಡ್ಲಿಕ್ಕೆ ಅಂತ ಹೇಳ್ತಾ ಹೋಗ್ತಾರೆ, beauty of the world. Okay, ಅಥವಾ ಲೈಟ್ ಟು the world, ಪ್ರಪಂಚಕ್ಕೆ ಬೆಳಕು ಅಥವಾ ಎಂತೀವಿ beauty. Okay, beauty of this world, ಪ್ರಪಂಚದ ಸುಂದರಿ ಅಂತ ಕರೀತಾ ಹೋಗ್ತಾರ ನೂರ್ ಜಹಾನ್. ನಿಜವಾದ ಹೆಸರು ಮೆಹರುನ್ನಿಸಾ. ಸೊ ಇಲ್ಲಿ ನೋಡ್ತಾ ಹೋಗಿ, she was a wife of Jahangir and she played an important role in administration during Jahangir period. Jahangir ಕಾಲದಲ್ಲಿ ಅವಳೇ ಆಕ್ಚುಲಿ ರೂಲ್ ಮಾಡ್ತಾ ಹೋಗ್ತಾಳೆ. ಒಂದು ಹತ್ತು ವರ್ಷ ಅವಳೇ ರೂಲ್ ಮಾಡ್ತಾಳೆ, ಇನ್ಯಾರು ಆಳದೇ ಇಲ್ಲ. ಸೊ ಆ ಲೆವೆಲ್ ಇವಳು ರೂಲ್ ಮಾಡ್ತಾ ಹೋಗ್ತಾಳೆ. ಓಕೆ, ಸೊ ಇಲ್ಲಿ ನೋಡ್ತಾ ಹೋಗಿ, ಜಹಾಂಗೀರ್ ಸುಮ್ನೆ ಮನೇಲಿ ಕೂತಿರೋನು. She was she was the de facto authority, that means ruler. ಯಾರು ಇವಳು ಯಾರ ಹೆಸರು ಆಳ್ತಾ ಹೋದ್ಲು? ಜಹಾಂಗೀರ್ ಹೆಸರಲ್ಲಿ. And she was a widow. ಅಂದ್ರೆ ಇವಳು ಮದ್ವೆ ಹೇಗ್ ಬಂದ, ಎಲ್ಲಿಂದ ಬಂದು? Earlier she was married to ಒಂದ್ ಒಂದ್ ಪರ್ಸನ್ ಕಾಲ್ಡ್ ಶೇರ್ ಅಫ್ಘನ್. ಇವಳಿಗೊಬ್ಬ ಗಂಡ ಇದ್ದ ಮುಂಚೆ, ಒಬ್ಬ ಸಾಮಾನ್ಯ ಒಬ್ಬ ಸೋಲ್ಜರ್ ತರ ಸಾಮಾನ್ಯ ವ್ಯಕ್ತಿ. She was married to Sher Afghan. So Sher Afghan ಮದ್ವೆ ಆಗಿದ್ಲು. ಶೇರ್ ಅಫ್ಘನ್ ಮತ್ತು ಮೆಹರುನಿಸಾ ಇವರಿಬ್ರಿಗೂ ಒಂದು ಮಗು ಬರ್ತಾ ಹೋಗುತ್ತಾ, that is none other Ladli Begum. Ladli Begum. So after this ಇದೇನಾಗ್ತಾ ಹೋಯ್ತು, ಇದಾದ್ಮೇಲೆ ಬರುವಂತದ್ದು ಈಗ ಶೇರ್ ಅಫ್ಘನ್ ತೀರ್ಕೊಂಡ್ಬಿಡ್ತಾನ, he died. Now she become widow. ಇವಳಿಗೆ ವಿಡೋ ಆದ್ಲು ಅಥವಾ ಇವಳು ಏನಾದ್ಲು ಈಗ ಒಬ್ಬ ವಿಧವೆ ಆದ್ಲು. ಸೊ ಮಗು ಇದೆ ಅವ್ಳ ಜೊತೆ, ಯಾರು? Ladli Begum. During this time ಅಲ್ಲಿ ಅವಳನ್ನ ಯಾರು ನೋಡ್ತಾ ಹೋಗ್ತಾರೆ? ಜಹಾಂಗೀರ್ ನೋಡ್ತಾ ಹೋದ. And Jahangir married to that lady, he got married to that lady. So ಈಗ ಅವಳು ಅಧಿಕಾರಕ್ಕೆ ಬರ್ತಾ ಹೋದ್ಲು. After coming to the power, after marrying this Jahangir, she took a title called Padshah Begum. Padshah Begum ಇಲ್ಲೇ ನೋಡ್ಕೊಳ್ಳಿ, ಅದು ಬರೇ ಬೇಗಂ ಅಲ್ಲ, ಬೇಗಂ ಅಂದ್ರೆ ರಾಣಿ. You don't want the title called Begum. ಯಾಕಂದ್ರೆ ಒಬ್ಬ ರಾಜನಿಗೆ ಜಹಾಂಗೀರಿಗೆ ಏಳೆಂಟು ಜನ ಹೆಂಡ್ತಿರು, ಎಲ್ಲರೂ ಬೇಗಮ್ಮೆ. ಆದ್ರೆ ಪಡುಷಾ ಬೇಗಮೇ ಬೇಕು ಅಂತಾಳ ಅವಳು. ಪಡುಷಾ ಅಂದ್ರೆ ಏನು? ಬಾದ್ ಚಕ್ರವರ್ತಿ ಅಂತ. ಬೇಗಂ ಅಂದ್ರೆ ರಾಣಿ, ಅಂದ್ರೆ ಮಹಾರಾಣಿ ಅಂತ. ರಾಣಿ ಅಷ್ಟೆಲ್ಲ ಇವಳಿಗೆ ಅವಳು ಮಹಾರಾಣಿ.
ಪಡೂಷ ಅಂದ್ರೆ ಚಕ್ರ, ನಿಮಗೆ ಬಾದ್ಶಾ ಅನ್ನೋ ಶಬ್ದ ಅಲ್ಲಿ ಬಂದಿತ್ತು ಅಂತೇಳಿ, ರೈಟ್? ಅವರುಗಳು ಮಹಾರಾಣಿ ಅಂತ. Okay, and she issued farmans. Farman ಅಂದ್ರೆ ಏನು? ಆರ್ಡರ್ಸ್. ಇನ್ this name, ಯಾವ ನೇಮಲ್ಲಿ? ಪಡೂಷಾ ಬೇಗಮ್ ಅನ್ನೋ ನೇಮಲ್ಲಿ ಆಜ್ಞೆಗಳು ಹೊರಸ್ತಾ, ಆರ್ಡರ್ಗಳು ಹೊರಸ್ತಾ ಹೋಗ್ತಾಳೆ. ಸೊ ಇವಳು ಏನ್ ಮಾಡ್ತಾ ಹೋದ್ಲು ಡ್ಯೂರಿಂಗ್ ಹರ್ ಟೈಮ್, ಅವಳ ಅವಧಿಯಲ್ಲಿ, ಡ್ಯೂರಿಂಗ್ ಹರ್ ರೂಲ್ ಇವಳು ಏನ್ ಮಾಡ್ತಾ ಹೋದ್ಲು ಅಂದ್ರೆ she appointed her relatives to the higher position. ಒಳ್ಳೊಳ್ಳೆ ಪೊಸಿಷನ್ ತಗೊಂಡೋಗ್ಬಿಟ್ಟು ತನ್ನ ಅಣ್ತಮ್ ತನ್ನ ಸಂಬಂಧಿಕರು ತಂದು ಕೂರಿಸ್ತಾಳೆ. ಸೊ ಇದನ್ನ ಯಾವ ರೀತಿ ಕೇಳ್ತಾನ ಅಂದ್ರೆ, ಸೊ ಯಾ ಮುಗಲ್ಸ್ ಎಂಪೈರ್ ಯಾರು ರೂಲ್ ಮಾಡ್ಬೇಕು, ಹೈಯೆಸ್ಟ್ ಶಿಯಾಗಳು ಬಂದು ಆ ಇದು ಅಪಾಯಿಂಟ್ಮೆಂಟ್ ಆಗಿರೋದು, ರೂ ಆಫೀಸರ್ಸ್ ಆಗಿದ್ರು ಅಂತ ಕೇಳಿದ್ರೆ ಜಹಾಂಗೀರ್ ಕಾಲದಲ್ಲಿ, because ಶಿಯಾ ಒಂದ್ ಕೆಲವು ಶಿಯಾಗಳು ತಂದು ಕೂರಿಸ್ತಾಳೆ ಇವಳು. ಸೊ ಫಾರ್ ಎಕ್ಸಾಂಪಲ್ ಏನ್ ಮಾಡ್ತಾ ಹೋದ್ಲು, ಸೊ ಇವಳು ಅವಳಿಗೊಬ್ಬ ತಂದೆ ಇದ್ದ ಇತ್ಮತುದ್ದೌಲಾ ಅಂತ. Example, her father was Itmaduddaula. He was appointed as a wazir ಅಥವಾ ಪ್ರೈಮ್ ಮಿನಿಸ್ಟರ್. ವಜೀರ್ ಪ್ರೈಮ್ ಮಿನಿಸ್ಟರ್ ಮಾಡ್ತಾಳೆ. ಬಟ್ ಅರ್ಲಿಯರ್ ಇತ್ಮತುದ್ದೌಲಾ ಅಂದ್ರೆ ಒಬ್ಬ ಸಾಮಾನ್ಯ ಅಧಿಕಾರಿ, ಯಾರ ಕಾಲದಲ್ಲಿ? ಅಕ್ಬರ್ ಕಾಲದಲ್ಲಿ, is a petty officer. Now he become the prime minister. Seer ಗಂಡ ಬೇರೆ ಎಣ್ಣೆ ಹೊಡ್ಕೊಂಡ್ ಬಿದ್ದವನೆ, ಇವಳು ಇಷ್ಟ ಬಂದಂಗ ಆಡ್ತೀಯಾಳ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗಿ, ಇವಳಿಗೊಬ್ಬ ತಮ್ಮ ಇದ್ದ ಅಸಫ್ ಖಾನ್ ಅಂತ. She had a brother called Asaf Khan. He was appointed as Mir e Sama or Samad. Okay, Mir e Sama ಅಂತ, ಮಿರ್ ಅಂದ್ರೆ ಮುಖ್ಯಸ್ಥ, ಹೆಡ್ ಅಂತ ಹೇಳಿದ್ದೆ. ಎದ್ರದಂತ ಕೇಳಿದ್ರೆ ರಾಯಲ್ ಹೌಸ್ ಹೋಲ್ಡ್, ಅರಮನೆಗಳ ವ್ಯವಹಾರದ ಮುಖ್ಯಸ್ಥ ಮಾಡ್ತಾಳೆ. She was very intelligent lady. ತನ್ನ ತನ್ನ ತಮ್ಮನ್ ಸೇನಾಪತಿ ಮಾಡ್ಬೋದಾಯ್ತು, ಮಾಡ್ಲಿಲ್ಲ ಅವಳು. ಸೆಕೆಂಡ್ ಹೈಯೆಸ್ಟ್ ಪೋಸ್ಟ್ ಅದ್ ಮಾಡ್ಲಿಲ್ಲ, ಅರಮನೆಗಳ ವ್ಯವಹಾರಕ್ಕೆ ಮಾಡ್ತಾ ಹೋಗ್ತಾಳೆ. ಇದು ಆಕ್ಚುಲಿ ಈ ಪಾರ್ಟ್ ಸ್ವಲ್ಪ ತಲೆ ಕೆಡಂಗಿದೆ. ಇಲ್ಲಿಂದ ಓಕೆ, ಇದಿಷ್ಟು ಪಾರ್ಟ್ ಇದೆ. ನೆಕ್ಸ್ಟ್ ಪಾರ್ಟ್ ಹೇಳ್ತೀನಿ ನಿಮಗೆ, ಆ ಪಾರ್ಟ್ ತಲೆ ಕೆಡಂಗಿದೆ. ಸೊಸೈಟಿ ಒಳಗ್ ಬಂದಿದ್ ಕನೆಕ್ಟ್ ಮಾಡ್ತೀವಿ ಇದನ್ನ. ಓಕೆ, ಅಲ್ಲಿ ಕನೆಕ್ಟ್ ಮಾಡ್ಕೊಳ್ತೀನಿ, ಇಷ್ಟು ನೆನ್ಪಿಟ್ಕೊಳ್ಳಿ. ಸೊ ಆಫ್ಟರ್ this ಈ ಮಾಡ್ತಾ ಹೋದ್ಲು. ಬಟ್ ಇವಳಿಗೆ ಅಂಡ್ ತನ್ನ ಕೊನೆದೇಳು during her last days, she spent her last days in jail ಅಂತ ಹೇಳ್ತಾ ಹೋಗ್ತೀವಿ. ಸೊ ಕರ್ಮ ಹಿಟ್ಸ್ ಬ್ಯಾಕ್ ಅಂದಂಗೆ. ಸೊ ಇಲ್ಲಿ ನೋಡ್ತಾ ಹೋಗಿ, ಈಗ ಏನಾಗ್ತಾ ಹೋಯ್ತು, a civil war broke out between Noor Jahan and her brother Asaf Khan. ಅವರಿಬ್ಬರ ನಡುವೆ ಮಧ್ಯೆ ಗಲಾಟೆ ಸ್ಟಾರ್ಟ್ ಆಗುತ್ತೆ. ಏನಕ್ಕಂದ್ರೆ ಫಾರ್ the power, ಅಧಿಕಾರಕ್ಕೋಸ್ಕರ. ಅವ್ರ ಏನಾಯ್ತು ಅಂದ್ರೆ ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ. ನೀವು ಸಂಬಂಧಗಳು ಇಲ್ಲಿ ಅಣ್ಣನ್ ತಂಗಿ ಆಗ್ಬೇಕು, ಅಕ್ಕ ಆಗ್ಬೇಕು, ಅವೆಲ್ಲ ಸಂಬಂಧಗಳಿಲ್ಲ ಮದ್ವೆ ಟೈಮಲ್ಲಿ ಇಲ್ಲಿ ಬಂದಾಗ. ಸೊ ಇಲ್ಲಿ ಏನಾಗ್ತಾ ಹೋಯ್ತು, ಈ ಲಾಡ್ಲಿ ಬೇಗಂ ಅಂತ ಇದ್ಲು. He had a daughter, she had sorry she had a daughter called Ladli Begum, right? So ಯಾರಿಗ್ ಅವಳು ಅವಳು ಅಪ್ಪ ಯಾರು ಆ ಮಗಳಿಗೆ? ಶೇರ್ ಅಫ್ಘಾನ್, ರೈಟ್? ಮಗಳಿದ್ಲಾ. ಇವಳನ್ನ ಇವಳು ಏನ್ ಮಾಡ್ತಾ ಹೋದ್ಲು, she gave her daughter Ladli Begum to one of the son of Jahangir. ಜಹಾಂಗೀರ್ನ ಒಬ್ಬ ಮಗನಿಗೆ ಕೊಟ್ಟು ಮದುವೆ ಮಾಡಿದ್ರು. ಸೊ ಇಲ್ಲಿ ಅಣ್ಣ ತಂಗಿ ಆಗ್ಬೇಕು ಇವ್ರು, ಅಣ್ಣ ತಂಗಿ ಆಗ್ಬೇಕು. ಬಟ್ ಇವಳೇನ್ ಮಾಡ್ತಾ ಹೋದ್ಲು, ಇವಳು ಜಹಾಂಗೀರಿಗೆ ಹೆಂಡ್ತಿ. ಈಗ ಜಹಾಂಗೀರ್ ಆಗ್ಲೇ ಐದಾರು ಜನ ಹೆಂಡತಿಯರಿದಾರ, ಮಡದಿಯರಿದಾರ. ಸೊ ಒಬ್ಬ ಒಬ್ಬ ಮಡದಿಗೆ ಒಬ್ಬ ಮಗ ಹುಟ್ಟಿದ್ದ. ಸೊ ಅವನಿಗೆ ಏನ್ ಮಾಡ್ತಾ ಹೋದ್ಲು, ಜ ಅವನಿಗೆ ಶರಿಯಾರ್ ಅಂತ ಕರಿತಾ ಹೋಗ್ತೀವಿ. Shahryar, his name was Shahryar. Shahryar was son of Jahangir. So ಇವನಿಗೆ ತನ್ನ ಮಗಳಿದ್ದಲ್ಲ, ಮೊದ್ಲೇ ಗಂಡಲ್ ಹುಟ್ಟಿದಂತ ಮಗಳು ಯಾರು, ಲಾಡ್ಲಿ ಬೇಗಂ, ಅವಳು ಕೊಟ್ಟು ಮದುವೆ ಮಾಡಿದ್ರು. ನನ್ ಮಗಳು ಜೀವನ ಚೆನ್ನಾಗಿರ್ಲಿ ಅಂತ ಯಾವ್ದೇ ಪೇರೆಂಟ್ಸ್ ಆಗ್ಲಿ ಅದನ್ನ ಮಾಡ್ತಾವ. ಸೊ ಯಾಕೆ ನೆಕ್ಸ್ಟ್ ರಾಜಮಂತನ ಸೇರ್ಕೊಳ್ತಾಳ ಅಂತ. ಈಗ ಅಸಫ್ ಖಾನ್ ಇದ್ನಲ್ಲ, ಈ ಅಸಫ್ ಖಾನ್ ಈ ಅಸಫ್ ಖಾನಿಗೆ ಒಬ್ಳು ಮಗಳಿದ್ಲು, ಅಂದ್ರೆ ಅವಳ ತಮ್ಮನಿಗೆ ಮಗಳಿದ್ಲು. ಸೊ ಅವನಿಗೇನು ತನ್ನ ಮಗಳ ಜೀವನ ಚೆನ್ನಾಗಿರ್ಬೇಕೀಗ, ಅದಕ್ಕೆ ಅವನೇನ್ ಮಾಡ್ತಾ ಹೋದ, ತನ್ನ ಮಗಳನ್ನ ಇಲ್ಲಿ ಜಹಾಂಗೀರ್ನ ಇನ್ನೊಬ್ಬ ಮಗನಿಗೆ ಕೊಟ್ಟು ಮದುವೆ ಮಾಡ್ದ. ಹಾಗಾಗಿ ಸಂಬಂಧಗಳು ಕಾಂಪ್ಲಿಕೇಶನ್, ಸಂಬಂಧಗಳಿಗೆ ಬೆಲೆ ಕೊಡಕ್ ಹೋಗ್ಬೇಡಿ ಅಂತ ಅದಕ್ಕೆ ಹೇಳಿದ್ದು. ಎಲ್ಲ ಕಾಂಪ್ಲಿಕೇಶನ್ಸ್ ಆಯ್ತು. ಈಗ ಅಸಫ್ ಖಾನು ಮಗಳಿದ್ಲು, ಅವಳು ತಗೊಂಡಾಗ ಯಾರಿಗೆ ಕೊಟ್ಟ, ಜಹಾಂಗೀರ್ನ ಇನ್ನೊಬ್ಬ ಮಗನಿಗೆ ಕೊಟ್ಟ. ಯಾರಿಗೆ ಕೊಡ್ತಾ ಹೋದ, ಕುರ್ರಮ್ಮಿಗೆ. ಕುರ್ರಮ್ಮಿಗೆ. ಇಲ್ಲಿ ಈಗ ಇಲ್ಲೇನಂದ್ರೆ she want her son in law to the next emperor. ಯಾರಿಗೆ? ನೂರ್ ಜಹಾನ್ಗೆ. ನನ್ನ ಅಳಿಯ ಎಂಪರರ್, ನೆಕ್ಸ್ಟ್ ಚಕ್ರವರ್ತಿ ಆಗ್ಬೇಕು, ಎಂಪರರ್ ಆಗ್ಬೇಕು, ಇದಕ್ಕೆ ಮುಘಲ್ ಎಂಪೈರ್. ಬಟ್ ಅಸಫ್ ಖಾನಿಗೆ ತಾನ್ ತನ್ನ ಮಗಳು ಕೊಟ್ಬಿಟ್ಟೆ ನನಗೆ ಜಹಾಂಗೀರಿಗೆ, ನೋಡಕ ನೀ ಸುಮ್ನಿರು, ನನ್ನ ಅಳಿಯ ಆಗ್ಬೇಕಂತ ಇವನು. He want his son in law should be the next emperor. ಅಧಿಕಾರಕ್ಕೋಸ್ಕರ ಇಬ್ರು ನಡುವೆ ಜಗಳ ಆಗ್ತಾ ಹೋಗುತ್ತೆ. ಇಲ್ಲಿ ಯಾರು ಗೆಲ್ತಾರೆ ಅಂದ್ರೆ it is none other than Asaf Khan ಗೆಲ್ತಾ ಹೋಗ್ತಾನೆ. And she was sent to the prison. ಅಂದ್ರೆ ಶರಿಯಾರ್ ಸೋತ. ಆದ್ರೆ ಇವಳು ಇವನ್ ಮಗಳ ಹೆಸರೇನು? ಯಾರು? ಅಸಫ್ ಖಾನ್ ಮಗಳ ಹೆಸರು she is none other than Mumtaz. ಅದೇ ತಾಜ್ ಮಹಲ್, ಮುಮ್ತಾಜ್. ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗಿ she was a powerful lady. ಒಬ್ಳು ಎಲ್ಲಿಂದ ಬಂದ್ಬಿಟ್ಟು ರಾಣಿ ಆಗ್ತಾಳೆ. ಸೊ ಇಲ್ಲಿ ಏನಕ್ಕೆ ಇದು ಯಾವ ರೀತಿ ಕೇಳ್ತಾ ಅಂದ್ರೆ, ಇಲ್ಲಿವರೆಗೂ ಟಿಲ್ ಜಹಾಂಗೀರ್ ಪೀರಿಯಡ್ಕಿಂತ ಮುಂಚೆ ಒಬ್ರೊಬ್ರು ಹೆಣ್ಮಕ್ಳು ಆಡಳಿತ ಮೂಗ್ ತೋರಿಸಿಲ್ಲ. For the first time we are witnessing a woman is you know she is participating in the administration Mughal history, Mughal administration. ಇದಕ್ಕಿಂತ ಮುಂಚೆ ಯಾರು ಇಲ್ಲ, ರೈಟ್? ಹಾಗಾದ್ರೆ ಇದರಿಂದ ಏನ್ ಡೆವಲಪ್ ಆಗ್ತಾ ಹೋಯ್ತು ಅಂದ್ರೆ from here onwards from here onwards ಇಲ್ಲಿ ಏನ್ ಮಾಡ್ತಾ ಹೋಗ್ತಾರೆ, ಮುಘಲ್ ಪ್ರಿನ್ಸಸ್ಗಳು ನಿಧಾನವಾಗಿ ಅಡ್ಮಿನಿಸ್ಟ್ರೇಷನ್ ಭಾಗವಹಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರ. ನಿಧಾನ ಸ್ಟಾರ್ಟ್ ಮಾಡ್ತಾ ಹೋಗ್ತಾರ. ಇವಳಿಂದ ಇವಳು ನೋಡ್ಕೊಂಡ್ಬಿಟ್ಟು, ಈ ಹೆಣ್ಮಗಳು ನೋಡ್ಕೊಂಡು. This ಒಂದ್ ಕಾನ್ಸೆಪ್ಟ್. ಓಕೆ, ಒಂದ್ ಕಾನ್ಸೆಪ್ಟ್ ಈ ತರ ತಗೊಳ್ತೀವಿ. ಹಾಗೆ ಈ ಹೆಣ್ಮಗಳು ಬಂದಾಗ ಸೊ ಇವಳು ಬೇಗಮ್ ಆಗಿದ್ಲಾ ಅಥವಾ ಅಘ ಆಗಿದ್ಲಾ, ಅಗಚ ಆಗಿದ್ಲಾ, ಈ ತರ ತುಂಬಾ ಕ್ವಶನ್ಸ್ ಇದಾವೆ. There so many problems, Agha Aghcha and all. So ಮತ್ತೆ ಅದ್ ಮಾಡ್ತೀನಿ, ಬಟ್ ಇವತ್ತು ನೆನ್ಪಿಟ್ಕೊಳ್ಳಿ ಏನು ಅಂತೇಳಿ ಅಘ ಮತ್ತು ಅಗಚ ಬಂದಾಗ. ಸೊ ಅಘ ಅಗಚ ಅಂತ ಅಂದ್ರೆ ಒಬ್ಬ ರಾಜ, there is a Mughal emperor, ಅವನು ಯಾವ್ದಾದ್ರು ರಾಯಲ್ ಫ್ಯಾಮಿಲಿಯಿಂದ ಯಾರನ್ನ ಮದ್ವೆ ಆಗ್ ಬಂದ್ರೆ ಅಥವಾ ಅರಿಸ್ಟೋಕ್ರಾಟ್ ಫ್ಯಾಮಿಲಿಯಿಂದ ಮದ್ವೆ ಆಗ್ ಬಂದ್ರೆ, ರಾಜಮಂತಂದ್ರ ಅಥವಾ ಉನ್ನತ ಪ್ರಧಾನ ಮಂತ್ರಿಗಳ ಮಕ್ಕಳನ್ನ ಯಾರನ್ನ ಮದ್ವೆ ಆಗ್ ಬಂದ್ರೆ ಮುಘಲ್ ಎಂಪರರ್, ಆ ಹೆಣ್ಣು ಮಗಳಿಗೆ ಅಂತ ಕರೀತಾರೆ, ಬೇಗಮ್ ಅಂತ ಕರೀತಾರೆ. ಈಗಲೂ ಮುಸ್ಲಿಮ್ಸ್ ಯೂಸ್ ಮಾಡ್ತಾರೆ ತಮ್ಮ ಹೆಂಡತಿದರಿಗೆ, ಅಮ್ಮರ ಬೇಗಮ್ ಏನ ಅಂದ್ರ ಕಾಮ್ ಕರ್ರೀಸು, ನಿಮ್ ಮನೆಯವ್ರು ಏನ್ ಮಾಡ್ತಾರೆ ಕೆಲ್ಸಕ್ಕೆ ಹೋಗೋರು ಉದ ಉದ ಗೈಸು ಅಂತ ನಮ್ಮವು ಹೇಳ್ತಾವ ಹೆಂಡತಿಗೆ, ನಿಮ್ಮ ನಿಮ್ ಮನೆಯವರೆಲ್ಲ ಅವಳ ಅಲ್ಲೆಲ್ಲ ಬಿದ್ದಾವಳ, ಅದೆಲ್ಲ ಹೋಗೈತೆ, ಅದಕ್ಕೆ ಬೆಲೆನೇ ಇಲ್ಲ. ಮುಸ್ಲಿಮ್ಸ್ ನೋಡಿ ಅವ್ರ ಮನೇಲಿ ಹೆಂಗಾರ ಇರ್ಲಿ, ಬಟ್ ಹೊರಗಡೆಗೆ ಅಮ್ಮರ ಬೇಗಮ್ ಏನ ಅಂತಾರ ಅವ್ರು, ಅಂದ್ರೆ ರಾಣಿ ಅಂತಾನೆ ಕರೆಯೋದವ್ರು ತಮ್ಮ ಹೆಂಡತಿದ್ರಿಗೆ. ಹೊರಗಡೆ ಹೊರಗಡೆ ಹೆಂಗ್ ಕರೀತಾರೆ ಒಳಗಡೆ ಗೊತ್ತಿಲ್ಲ ನನಗೆ, ಬಟ್ ಹೇಳ್ತಾರೆ ಬೇಗಮ್ ಅಂತ ಕರೀತಾರೆ. ನಾವ್ ಹಂಗ ನಮ್ಮವು ಅಲ್ಲೆಲ್ಲ ಬಿದ್ದಾಳ, ಅದೇನೋ ಮಾಡ್ತಾ ಇತ್ತು, ಅದಕ್ಕೆ ಬೆಲೆನೇ ಇಲ್ಲ ಹೆಂಡತಿ ಅನ್ನೋದಕ್ಕೆ. So this is the concept. ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗಿ, ಇಲ್ಲಿ ಬಂದಾಗ ಈಗ ಮುಘಲ್ ರಾಜ ಒಬ್ನಿದಾನೆ ಅಂತಂದ್ರೆ, ಈಗ ಹೈಯರ್ ಫ್ಯಾಮಿಲಿಯಿಂದ ಮದ್ವೆ ಆಗಿ ಬಂದ್ರೆ ಅಥವಾ ರಾಜಂ ಫ್ಯಾಮಿಲಿಯಿಂದ ರಾಯಲ್ ಫ್ಯಾಮಿಲಿ ಮದ್ವೆ ಆಗಿ ಬಂದ್ರೆ ಅವಳಿಗೆ ಏನಂತ ಕರಿತೀವಿ ನಾವೀಗ? ಬೇಗಂ ಅಂತ ಕರಿತೀವಿ. They call them as Begum. So Begum, so ಎಲ್ಲೋತಿದು ಬರೀಲಿಕ್ಕೆ, ಸೊ ಬೇಗಂ ಅಂತ ಕರಿತಾ ಹೋಗ್ತೀವಿ. ಏನಂತ ಕರಿತೀವಿ? ಬೇಗಂ ಅಂತ. ಬೇಗಂ ಅಂದ್ರೆ ಏನು? ಕ್ವೀನ್ ಅಂತ ಅರ್ಥ ಬೇಗಂ. ಇದ್ರಲ್ಲಿ ಯಾರಾದ್ರೂ ಒಬ್ರು ಎಲ್ಡೆಸ್ಟ್ ಇದ್ದವ್ರು ಏನಾಗ್ತಾರೆ ಇಲ್ಲಿ? She became the Padshah Begum, ಮಹಾರಾಣಿ ಆಗ್ತಾರೆ ಇವರಲ್ಲಿ ಯಾರೋ ಒಬ್ರು. ಸೊ ಇಲ್ಲಿ ಪ್ರತಿಯೊಬ್ಬ ಬೇಗಮ್ಮಳಿಗೂ ಒಂದು ಮನೆ ಕಟ್ಕೊಡ್ತಾನ ರಾಜ, ಒಂದೊಂದು ಅರಮನೆ ಇರ್ತದೆ. ಯಾಕೆ ಒಟ್ಟು ಅಷ್ಟು ಒಂದೇ ಮನೆ ಹಾಕಿದ್ರೆ ಏನಿಲ್ಲ, ರಾಜ ಸತ್ತೋಗ್ಬಿಡ್ತಾನ ಅಷ್ಟೇ. ಅಲ್ಲಿ ಎಲ್ಲ ತಲೆಗಳು ಹೇಳ್ತಾರಲ್ಲ, ಹಾಗಾಗಿ ಎಲ್ಲರಿಗೂ ಒಂದೊಂದು ಅರಮನೆಗಳು, ಸಿಂಪಲ್ ಕಾನ್ಸೆಪ್ಟ್, ಒಂದೊಂದು ಪ್ಯಾಲೇಸ್. ಸೊ ಈಗ ಒಂದ್ ವೇಳೆ ರಾಜ ಒಬ್ಳು ಚೆನ್ನಾಗಿದ್ದಾಳೆ, ಒಬ್ಳೆ ಸೇವಕಿನ ಯಾವ್ದೋ ಜನಸಾಮಾನ್ಯ ಹೆಣ್ಮಗಳು, she's from a commoners family, ಅವ್ರ ಮದ್ವೆ ಆಗ್ ಬಂದ. ಈಗ ಅವಳು ರಾಣಿ ಅಂತ ಕರೆಯಂಗಿಲ್ಲ, ರಾಣಿ ಆಗ್ಬೇಕು ಅವಳು, ಆಕ್ಚುಲಿ ರಾಣಿ ಅಂತ ಕರೆಯಲ್ಲ, ಅವಳಿಗೆ ಅಂತ ಕರೀತಾರೆ? ಅಘ ಅಥವಾ ಅಗಚ ಅಂತ. ಏನಂತ ಕರೀತಾರ? ಅಘ ಆರ್ ಅಗಚ. ಫಸ್ಟ್ ಟೈಮ್ ಕೇಳ್ತಿದ್ದೀರಾ ಶಬ್ದವನ್ನ? ಅಗಚ. ಅದ್ ಬರ್ಸ್ತೀನಿ ಅದನ್ನ, ಹಾಗೆ ನೆನ್ಪಿಟ್ಕೊ, ಸೊಸೈಟಿ ಒಳಗೆ ಬರುತ್ತದು. ಹಾ, ಹಾಗೆ ನೆನ್ಪಿ, ಫಸ್ಟ್ ಟೈಮ್ ತುಂಬಾ ಸರಿ ಫಸ್ಟ್ ಟೈಮ್ ಕೇಳ್ತಿದ್ರೆ ಇದು ಎಲ್ಲೂ ಇಲ್ಲ ಬುಕ್ಸ್ ಅಲ್ಲಿ, ಬಟ್ ಎಕ್ಸಾಮಿಗೆ ಬರುತ್ತೆ, ಗೌರ್ಮೆಂಟ್ ಡಾಕ್ಯುಮೆಂಟ್ಸ್ ಇದೆ, ಗೌರ್ಮೆಂಟ್ ಬುಕ್ಸ್ ಅಲ್ಲಿ ಇದೆ. ಓಕೆ, ಅಗಚ ಕನ್ನಡದವ್ರು ಯಾರು ಆನ್ಲೈನ್ ಅಲ್ಲಿ ಇದ್ರೆ ಅಘ ಅಂತ ಕರಿತೀವಿ, ಅಘ ಅಥವಾ ಅಗಚ, ಅಗಚ ಅಂತ ಕರಿತೀವಿ. ಸೊ ಇವರ ಸ್ಟೇಟಸ್ ಡಿಪೆ ಬೇಸ್ಡ್ ಆನ್ their status ರಾಜ ಏನ್ ಮಾಡ್ತಾನೆ, ಒಂದು ಅರಮನೆ ಅಪಾಯಿಂಟ್ ಮಾಡ್ತಾನೆ. ಏ- ಆ ಏನ್ ಮಾಡ್ತಾ ಹೋದ, ಅಲಾಟ್ ಮಾಡ್ತಾನೆ. ಈಗ ರಾಣಿ ಇದ್ದಾಳ ದೊಡ್ಡ ಅರಮನೆ, ಅಗ ಇದ್ದಾಳ ಚಿಕ್ಕ ಅರಮನೆ. ಸೊ ಅರಮನೆಗಳು ಕೊಡ್ತಾ ಇದ್ದ. ಇದಾದ್ಮೇಲೆ ಮಂತ್ಲಿ ಎಕ್ಸ್ಪೆಂಡಿಚರ್ ಪಾಕೆಟ್ ಮನಿ ಕೊಡ್ತಾ ಇದ್ದ. King should give the pocket money to all his wives. ಬೇಗಮಿಗೂ ಕೊಡ್ಬೇಕು, ಪಡುಷ ಬೇಗಂ ಆಗಾಗ ಕೊಡ್ಬೇಕು, based on their status. And used to send the gift, monthly gift ಕೊಡ್ಬೇಕು. ಮತ್ತೇನ್ ಕೊಡ್ಬೇಕು ಈಗ? ಮಂತ್ಲಿ ಮಂತ್ಲಿ ಪೇ ಕೊಡ್ಬೇಕು, ಪಾಕೆಟ್ ಮನಿ. ಈ ಪಾಕೆಟ್ ಮನಿ ಹೇಗೆ ಕೊಡೋದು? ಬೇಸ್ಡ್ ಆನ್ the status ಮೇಲೆ ಆ ಇದು ಗಿಫ್ಟ್ ಮತ್ತೆ ಇದು ಕೊಡೋನು. ಫಾರ್ ಎಕ್ಸಾಂಪಲ್, ಪಡುಷಾ ಬೇಗಂ ಮಹಾರಾಣಿಗೆ ಸಾವಿರ ರೂಪಾಯಿ ಕೊಟ್ರೆ, ಸಾವಿರ ರೂಪಾಯಿ ಕೊಟ್ರೆ ಈ ಬೇಗಂಗಳಿಗೆ ಒಂದ್ ಐದ್ನೂರು ರೂಪಾಯಿ ಕೊಡೋನು ಮಂತ್ಲಿ ಎಕ್ಸ್ಪೆಂಡಿಚರ್. ಆಗಾಗಳಿಗೆ ನೂರು ರೂಪಾಯಿ ಹತ್ತು ರೂಪಾಯಿ ಕೊಡೋನು, ನೂರು ರೂಪಾಯಿದ ಹತ್ತು ರೂಪಾಯಿ ಕೊಡೋನು ಮಂತ್ಲಿ ನಿಮ್ ಖರ್ಚಿಗೆ ಇಟ್ಕೊಳ್ಳಿ ಅಂತ. This is a concept ಇಲ್ಲಿ. ಸೊ ಈಗ ಹಾಗಾದ್ರೆ ಅಘ ಇದ್ದವಳು ಬೇಗಂ ಆಗ್ಬೋದಾ? Can she become a Begum? So ಇಲ್ಲೊಂದು ಪ್ರಾವಿಷನ್ ಇದೆ, yes they can become a Begum. So ಇಲ್ಲಿ ಯಾಕೆ ಮೆಹರುನಿಸಾ ಆಗಿದ್ದಾಳೆ? ಯಾಕೆ ಇವಳು ಮುಂಚೆ ಬಂದು ಸೇರ್ಕೊಂಡು ಅಘ ಇವಳು ಸಾಮಾನ್ಯ ಮನೆತನದಿಂದ ಬಂದವಳು. ಸೊ ಇಲ್ಲಿ ನೋಡಿ, ಅದಕ್ಕೆ ಹೇಳ್ತಾರೆ ತುಂಬಾ ಪವರ್ಫುಲ್ ಹೆಣ್ಮಗಳು, ಅದಕ್ಕೆ ಇವಳು ಓದ್ತಾ ಹೋಗ್ತೀವಿ. ಸೊ ಇಲ್ಲಿ ಏನಾಗ್ತಾ ಹೋಗುತ್ತೆ, she can become a Begum. ಅಲ್ಲಿ ಏನಿರ್ಬೇಕು, ಗಂಡನ ವಿಲ್ ಇರ್ಬೇಕು, he should accept. So ಗಂಡ, that is the emperor should declare an Agha as an Begum. ಮದುವೆ ಆಗಿರುವಂತ ರಾಜ ಚಕ್ರವರ್ತಿ ಏನಿದಾನೆ ಅವನು ಡಿಕ್ಲೇರ್ ಮಾಡ್ಬೇಕು, ಇವಳು ಇನ್ಮೇಲಿಂದ ಅಘ ಅಲ್ಲ, ಇವಳು ಬೇಗಂ ಅಂತೆ. ಒಂದು ಇದಾದ್ಮೇಲೆ ಅವ್ನ್ ಇಷ್ಟ ಬಂದನ್ನೆಲ್ಲ ಬೇಗಂ ಮಾಡಂಗಿಲ್ಲ ಈಗ. ಓಕೆ, ಇವಳು ಒಬ್ಳು ಬಂದು ತಲೆ ಕೆಡಿಸ್ತಾಳೆ ಈಗ. ಅದಕ್ಕೆ ಅಲ್ಲಿ ಮತ್ತೊಂದು ರೂಲ್ಸ್ ಇದೆ, ಏನಂತಂದ್ರೆ ಸೊ ಒಬ್ಳು ಏನಾರ ಈಗ ಅಘ ಇದ್ದವಳು ಬೇಗಂ ಮಾಡ್ಬೇಕಂದ್ರೆ ರಾಜನಿಗೆ ನಾಲ್ಕು ಜನ ಬೇಗಂ ಇರಬಾರ್ದು. Should not have four begums. If he has three, then he appoint one of the Agha as Begum. One of the Agha as Begum. So this is a provision. So ಇಲ್ಲಿ ಆಗ್ಲೇ ಜಹಾಂಗೀರ್ ನಾಲ್ಕು ಜನ ಬೇಗಂ ಇದ್ರು, ನೆನ್ಪಿಟ್ಕೊಳ್ಳಿ. Already he had a four begums. ಅಂದ್ರೆ ಇವಳಿಗೆ ಎಲ್ಲಿ ಪ್ರಾವಿಷನ್ ಇಲ್ಲ ಬೇಗಂ ಆಗ್ಲಿಕ್ಕೆ. ಬಟ್ ಇವಳೇನ್ ಮಾಡ್ತಾಳೆ, ತನ್ನ ಬ್ಯೂಟಿ ಅಥವಾ ತಲೆ ಓಡಿಸ್ಬಿಟ್ಟು ಒಬ್ಬನ ಸಾಯಿಸ್ ಒಬ್ಳ ಜೈ ಅನ್ನಿಸ್ತಾಳೆ ಅರಮನೆಯಲ್ಲಿ. ಸೊ ಇವಳು ಬೇಗಂ ಆದ್ಲು. ಬೇಗಂ ಆದಾಗ ಈಗ ಅವಳಿಗೆ ಸೇಫ್ಟಿ ಇಂಪಾರ್ಟೆಂಟ್, ಈಗ ಅವಳು ಹೈಯರ್ ರ್ಯಾಂಕ್ ಹೋಗ್ಬೇಕು. ಅದಕ್ಕೆ ನೋಡ್ಕೊಳ್ಳಿ, ಅಸಫ್ ಖಾನ್ ತನ್ ತಮ್ಮನ್ ತಂದ್ಬಿಟ್ಟು ಅರಮನೆ ವ್ಯವಹಾರಕ್ಕೆ ಇಸ್ಕೊಡ್ತಾಳೆ. ಮಿರ್ರಿ ಸಮ ರಾಯಲ್ ಫ್ಯಾಮಿಲಿ ಅಂತ ಅಂದ್ರೆ ಅರ್ಥ ಏನು ಅಂತಂದ್ರೆ, ಇಲ್ಲಿ ಬಂದಾಗ ನಾಳೆ ಯಾ ಈಗ ಅಲ್ಲಿಗೆ ರಾಜ ಏನ್ ಮಾಡ್ತಾನೆ, ಅವ್ರಿಗೆ ಸರ್ವೆಂಟ್ಸ್ ಕಳಿಸ್ತಾನೆ ಬೇಗಂಗಳಿಗೆ, ಅವ್ರಿಗೆ ಎಕ್ಸ್ಪೆಂಡಿಚರ್, ಅವ್ರಿಗೆಲ್ಲ ಕ್ಲೀನಿಂಗ್ ಫುಡ್ ಎಲ್ಲ ಕಳಿಸ್ಬೇಕಲ್ಲ, ಅದೇ ಮೇಂಟೆನೆನ್ಸ್ ಯಾರು ಮಾಡ್ಬೇಕು, ಈ ಮಿರ್ರಿ ಸಮ ಇವ್ ನೋಡ್ಕೋಬೇಕು. So he started doing the spy work. So ಇವನ್ ಮುಖಾಂತರ ಎಲ್ಲಾ ಬೇಗಂಗಳನ್ನು ಕಂಟ್ರೋಲ್ ಮಾಡ್ತಾ ಹೋಗ್ತಾಳೆ ಇವಳು, ಎಲ್ಲಾ ಅಗಗಳು ಎಲ್ಲರನ್ನು ತಳ್ತಾಳೆ. ಬೇಗಂಗಳನ್ನೆಲ್ಲ ಮೂಲೆ ಹಾಕ್ಬಿಟ್ಟು ಒದ್ಬಿಟ್ಟು ಇವಳು ಬರ್ತಾಳೆ ಈಗ. ಅದು ಏನಂತೇಳಿ ಬೇಗಂ ಅಂದ್ರೆ ಒಪ್ಕೊಳ್ಳೋದು, ಈಗ ಪಡುಷಾ ಬೇಗಂ ಅಂತ ಕೊಡುವಂತ ಕೂತ್ಕೊಳ್ತಾಳೆ. And she took the title Padshah Begum. ಎಲ್ಲಿದ್ದವಳು? ಒಬ್ಬ ಅಘ. ಆಗ್ಲೇ ರಾಜನಿಗೆ ಆಗ್ಲೇ ಐದಾರು ಜನ ಬೇಗಂ ಇದಾರ, ತಲೆನೇ ಕೆಡ್ಸ್ಕೊಂಡದ ಇವಳು. ನನಗೆ ಏನ್ ಮಾಡ್ತೀವಿ ಅಂದ್ರೆ ನಂಗೆ ಬೇಗಂ ಅನ್ನೋ ಟೈಟಲ್ ಬೇಕು. ಯಾವ ಬೇಗಂ ಆದ್ಲೋ ಏನ್ ಮಾಡ್ತೀವಿ ಗೊತ್ತೇ, ನನ್ನ ತಮ್ಮನ್ ತಗೊಂಡೋಗ್ಬಿಟ್ಟು ಇದಕ್ಕೆ ಹೆಡ್ ಮಾಡು. So he started controlling all the queens. ಎಲ್ಲ ಬೇಗಂಗಳನ್ನ ಕಂಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಅದಕ್ಕೆ ಅವಳನ್ನ ತಂದ್ಬಿಟ್ಟು ಬೇಕು ಅಂತೇಳಿ ಅರಮನೆಗಳ ವ್ಯವಹಾರಗಳ ಮುಖ್ಯಸ್ಥ ಮಾಡ್ಕೊಳ್ತಾಳೆ intentionally, because she want to come to the power. ಇದು ಸೊಸೈಟಿ ಪಾರ್ಟ್ ಇದು. ಹಾಗಾದ್ರೆ ಈ ಪಾರ್ಟ್ ಎಲ್ಲಿ ಬರುತ್ತಿದು? ಐನಿ ಅಕ್ಬರಿಯಲ್ಲಿ ಎಲ್ಲಿ ಬರ್ಬೋದು? ಮಂಜಿಲ್ ಅಬಾದಿ, ಅರಮನೆಗಳ ವ್ಯವಹಾರ ಅಂದ್ರೆ ತಿಂಗಳ ತಿಂಗಳ ಖರ್ಚಿಗೆ ಎಷ್ಟು ಕೊಡ್ತಾ ಇದ್ದ ರಾಜ, ಇದೆಲ್ಲ ನಿಮಗೆ ಅರಮನೆಗಳ ವ್ಯವಹಾರಗಳು ಅಂತೇಳಿ ಮಂಜಿಲ್ ಅಬಾದಿ ಅಲ್ಲೇ ಬರ್ಬೇಕಿದು. ಅಘ ಅಂದ್ರೆ ಯಾರು, ಅಗ್ಚ ಅಂದ್ರೆ ಯಾರು, ಬೇಗಂ ಅಂದ್ರೆ ಯಾರು, ಈ ಪಾರ್ಟ್ ಎಲ್ಲಿ ಬರ್ಬೇಕೀಗ? ಮಂಜಿಲ್ ಅಬಾದಿ. ಈ ತರ ಕ್ವಶನ್ ಬರ್ತೀಯ ಈಗ, ಇದು ಕ್ಲಿಯರ್. ಹಾಗಾಗಿ she is one of the tremendous lady ಅಥವಾ one of the powerful lady during the Mughal Empire. ಇವಳೇನಾಗಿದ್ದು ಮುಂಚೆ ಅಘ ಅಥವಾ ಅಗಚ ಆಗಿದೆ, ಇದು ಬರಸ್ತೀನಿ ಇಲ್ಲ, ಓಕೆ. ಬಟ್ ಇವಳ ಬಗ್ಗೆ ಬರ್ಸಲ್ಲ. ಬಟ್ ಅಘ ಅಂದ್ರೆ ಏನು, ಅಗಚ ಅಂದ್ರೆ ಏನು, ಹೇಗ್ ಬರ್ತಾರೆ ಅಂತ. ಇದು ಹಳೆ ಹಳೆ ಬ್ಯಾಚ್ ಲೈಕ್ ನಿಮ್ಗೆಲ್ಲ ಲೈಕ್ ಬೇರೆ ಕಡೆ ಇದನ್ನೆಲ್ಲ ಆಡ್ ಮಾಡ್ಲಿಲ್ಲ, ಬಟ್ ಹೇಳ್ಕೊಂಡು ಹೋಗ್ತಿದ್ದೆ, ಬಟ್ ಆಡ್ ಮಾಡ್ತಾ ಇರ್ಲಿಲ್ಲ. ಬಟ್ ಆಮೇಲೆ ಅನಿಸ್ತಿಲ್ಲ, I think it's ತುಂಬಾ ಕ್ವಶನ್ಸ್ ಬರ್ತಾ ಇರೋದಕ್ಕೆ I think I should add these things ಅಂತೇಳಿ. ಓಕೆ, ತುಂಬಾ ಇದೆ ಓದ್ಲಿಕ್ಕೆ. ಯಾರಿಗೆ ಅರ್ಥ ಆಗಿಲ್ಲ? ಅರ್ಥ ಆಯ್ತು ಕಾನ್ಸೆಪ್ಟ್ ಇದು? ಯಾಕೆ ಅವ್ರು ತಮ್ಮನ್ ತಮ್ಮನ್ ಸಹೋದರನ್ ತಂದ್ಬಿಟ್ಟು ಕೂರ್ಸ್ಕೊಂಡ್ಲು ಅಂತೇಳಿ. ಅವ್ನ್ ಎಷ್ಟು ಪವರ್ಫುಲ್ ಆಗ್ತಾನೆ, ತನ್ನ ಮಗಳೇ ಕೊಟ್ಟು ಮದುವೆ ಮಾಡ್ತಾನೆ ಅವನು. ಸೊ ಇನ್ನೊಬ್ಬ ಬೇಗಮ್ಮಿಗೆ. ಸೊ this is story ಎಲ್ಲ for the power. So this is what the story of ಯಾರಿದು ನಮಗೆ ಬರೋದು ಜಹಾಂಗೀರ್ ಅಂತ ಕರಿತೀವಿ. ಸೊ ಇದಾದ್ಮೇಲೆ ಬರ್ತಾ ಹೋಗ್ತೀವಿ.